2014ನೇ ಸಾಲಿನಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಕೋಲಾರ ಜಿಲ್ಲೆಯಲ್ಲಿ, ಅದರಲ್ಲಿ ಮಾಲೂರು, ಅದು ಮುಳಬಾಗಲಂತೂ ಅಧ್ವಾನ ಮಾಡಿಬಿಟ್ಟಿದ್ದಾರೆ, ಸರ್ವನಾಶ ಮಾಡಾಕಿದ್ದಾರೆ. ಅದು ಸರ್ವನಾಶ ಮಾಡಿದ್ರೆ ಸಾಲದಕ್ಕೆ ಬಿಟ್ಟು ಇವತ್ತು ಅವರೇ ಪ್ರಚೋದಕರು. PDOಗಳಿಗೆ ನೀವು ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ ಅವರೇ ಪ್ರೇರಣೆ ಕೊಟ್ಟು ಅವರೇ ಇವತ್ತಿನ ದಿವಸ ಎಲ್ಲ ಕಡೆಯಲ್ಲೂ ಅವರು ಭ್ರಷ್ಟಾಚಾರ ಮಾಡಿಸಿ ಈ ಕಾಡಿನ ಅನಧಿಕೃತವಾದಂಥ ಬಡಾವಣೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮೂಲ ಕಾರಣೀಭೂತರಾದ ಸರ್ವೇಶು, ಮುಳಬಾಗಿಲು ತಾಲೂಕು ಸರ್ವೇಶು, ನಮ್ಮ ಕೋಲಾರಲ್ಲಿ ಮಂಜುನಾಥನೂ ಇದ್ದಾರೆ. ನಮ್ಮ ಕೋಲಾರಲ್ಲಿ ಮಂಜುನಾಥ್ ಇದ್ದಾರೆ. ಅವ್ರು ಇತ್ತೀಚೆಗೆ ಬಂದಿರತಕ್ಕಂಥವರು, ಅವರು ಲಾಂಗ್ ಸ್ಟ್ಯಾಂಡಿಂಗ್ ಮಾಡಿರ್ತಕ್ಕಂಥದ್ದನ್ನು ಇದು ಮಾಡಿರ್ತಕ್ಕಂಥದ್ದು KGF. ಆಮೇಲೆ ಮಂಜುನಾಥ್ ಅರ್ತಿ ಇದ್ದಾರೆ, ಮಂಜುನಾಥ್ ಅರ್ತಿನೂ ಮಾಡಿದ್ದಾರೆ. ಮಂಜುನಾಥ್ ಅರ್ತಿನೂ ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ, ದಾಖಲೆಗಳು ಒದಗಿಸ್ತೀವಿ. ದಾಖಲೆಗಳು ಒದಗಿಸಿ ವಿತೌಟ್ ಡಾಕ್ಯುಮೆಂಟ್ಸನ್ನು ಯಾವುದೂ ಪ್ರೊಟೆಸ್ಟ್ ಮಾಡೋಕ್ಕಾಗಲ್ಲ. ಅದು ಈಗ ಅಟ್ ಪ್ರೆಸೆಂಟ್ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಂಜುನಾಥ್ ಎಂಬುವಂಥ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನಧಿಕೃತವಾದಂಥ ಸರ್ವೆ ನಮ್ಮ ಅನಧಿಕೃತವಾದಂಥ ಬಡಾವಣೆಗಳು ನಿರ್ಮಾಣ ಮಾಡೋದಕ್ಕೆ ಅವರು ಇವರು ಮೂಲ ಕಾರಣಕರ್ತರಾಗಿದ್ದಾರೆ. 680 11B, ಆಮೇಲೆ 11Bನೂ ಮಾಡಿದ್ದಾರೆ. ಫಾರಂ ನಂಬರ್ 9 ಏನಾದ್ರು ಬಂದಿದೆ, ಅದನ್ನು ಮಾಡಿದ್ದಾರೆ. ಫಾರ್ಮ್ ನಂಬರ್ 9 ಅದನ್ನು ಮಾಡಿದ್ದಾರೆ. ಈ ದಾಖಲೆಗಳು ಪರಿಶೀಲನೆ ಮಾಡಿರ್ಬೋದು. ದಯವಿಟ್ಟು ನಾವು ಶಿವಕುಮಾರ್ ಅವರು ಇದ್ದಾಗ ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೆ. ಅವ್ರ ವಿರುದ್ಧವಾಗಿ ನಾನು ಹೋರಾಟವನ್ನು ಮಾಡೋಕ್ಕೆ ರೆಡಿ ಇದ್ದೆ. ಅದು ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡಿದೆ. ಯಾಕೋ ಪಾಪ ಶಿವಕುಮಾರ್ ಅವರು ನಮ್ಮ ಮನವಿಯನ್ನು ಪುರಸ್ಕರಿಸಿ, ಆದರೂ ಕೂಡ ನೀವು ಅವರು ಯಾವುದೇ ಶಿಸ್ತಿನ ಕ್ರಮ ಕೈಗೊಳ್ಳದ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿವಸ ರಾಜಾರೋಷವಾಗಿ ಈ ಖಾತೆಗಳು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಇವರು ಕೂಡ ನಾನು ಪ್ರೇರಣೆ ಕೊಟ್ಟಿರ್ತಕ್ಕಂಥದ್ದನ್ನು ನನಗೂ ಕಂಡು ಬಂತು. ಯಾಕೆ ಏನೋ ಅಲ್ಲಕ್ಕಿರ್ತಕ್ಕಂಥ ಹಾವು ಥರ ನಟಿಸಿದರು. ಆದರೂ ಅವ್ರ ವಿರುದ್ಧ ನಾವು ಹೋರಾಟ ಮಾಡಿದ್ವಿ. ಆದರೂ ಅವರು ಅದೃಷ್ಟ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡೋದು ಚೆನ್ನಾಗಿ ಕಾಣಲ್ಲ. ಈಗ ಪಾರಂಡಹಳ್ಳಿ ಗ್ರಾಮ ಪಂಚಾಯತ್ 680 ಈ ಖಾತೆಗಳು ಮಾಡಿರ್ತಕ್ಕಂಥ ಒಬ್ಬ ಪಂಚಾಯತ್ ಅಭಿವೃದ್ಧಿ ಮಂಜುನಾಥ್ ಪಾರಂಡಹಳ್ಳಿ ಬಿಟ್ಟು ಇದರಲ್ಲಿ ಕೂಡ ಹುಲ್ಕೂರಲ್ಲಿ ಮಾಡ್ತಿದ್ದಾನೆ. ಬೇತಮಂಗಲ ಕೆರೆಯ ಅಂಗಳವನ್ನು, 4 ಎಕರೆ ಕೆರೆಯ ಅಂಗಳವನ್ನು ಒತ್ತುವರಿ ಮಾಡ್ಕೊಂಡು ಈ ಖಾತೆ ಮಾಡ್ತಿದ್ದಾನೆ. ಜೊತೆಗೆ KGF ಮಾರ್ಗವಾಗಿ ಹೋಗುವಂಥ, ವಿಕೋಟೆಗೆ ಹೋಗುವಂಥ ರಸ್ತೆ ಬದಿಯಲ್ಲಿರ್ತಕ್ಕಂಥ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿಗೆ ಒಂದು ಅಂತಸ್ತಲ್ಲ, 6 ಅಂತಸ್ತುಗಳ ಮಹಡಿಗೆ ಎಲ್ಲ ರೀತಿಯ ಪರವಾನಗಿಗಳನ್ನು ಕೊಟ್ಟಿದ್ದಾರೆ.
ಇದನ್ನು ಸಹ ತನಿಖೆ ಆಗಬೇಕು. ಸಂಬಂಧಪಟ್ಟಂಥ PW ಇಲಾಖೆಗೆ ಸಂಬಂಧಪಟ್ಟಂಥ ರಸ್ತೆ ಬದಿಯಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಇದು ಕೋಳಿ ಫಾರಂ ಅಲ್ಲ ಸರ್, ಪೆಟ್ರೋಲ್ ಬಂಕ್, ಪೆಟ್ರೋಲ್ ಬಂಕ್ಗೂ ಸಹ ಅದಕ್ಕೆ ಪರವಾನಗಿ ಕೊಟ್ಟು ಅವ್ರ ಹತ್ರ ಏನು ಕಮಿಟ್ ಆಗಿದೆ ನಮ್ಗೆ ಗೊತ್ತಿಲ್ಲ. ಇನ್ನು ಕಮಿಟ್ ಆಗಿ ಇಷ್ಟೆಲ್ಲ ರಾಜಾರೋಷ ಮಾಡಿದ್ರೆ ಅಂದ್ರೆ ಅವ್ರು ಯಾಕೆ ಕಮಿಟ್ ಆಗಲ್ಲ? ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಅದರಿಂದ ತಾವು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಕಚೇರಿಯಲ್ಲಿ DSI ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ತಮ್ಮಗಳ ಮುಖೇನ ಅವರಿಗೆ ಮಂಜುನಾಥ್ರವರ ವಿರುದ್ಧ ಅತಿ ಶೀಘ್ರವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ನೀವು ಕೈಗೊಳ್ತೀವಿ, ನಾವು ಇಷ್ಟು ದಿನಗಳಲ್ಲಿ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಅಶೂರೆನ್ಸ್ ಕೊಟ್ಟರೆ ನಾವು ಸೋಮವಾರ ಹೋರಾಟವನ್ನು ಅನಿರ್ದಿಷ್ಟ ಧರಣಿ ಫಿಕ್ಸ್ ಮಾಡೋದನ್ನು ಕೈ ಬಿಡ್ತೀವಿ. ಇಲ್ಲ, ನಾನು ಹೇಳೋದು ಹೇಳ್ತೀವಿ, ಅವ್ರು ಮಾಡೋದು ಮಾಡ್ತಾರೆ, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನಾನು ಅನಿರ್ದಿಷ್ಟ ಅವ್ರ ಧರಣಿ ಫಿಕ್ಸ್ ಮಾಡ್ತೀವಿ. ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳೋ ತನಕ ನಾನು ನನ್ನ ಪೆಂಡಲನ್ನು ಇಲ್ಲಿಂದ ತೆರವುಗೊಳಿಸಲ್ಲ, ಹೋರಾಟ ಮಾಡೋದಕ್ಕೆ ನಾವು ಸಜ್ಜಾಗಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪ್ರಜಾ ವಿಮೋಚನಾ ಚಳುವಳಿಯ ನಮ್ಮ PVC ಮಣಿಯಣ್ಣನವರು ಜಿಲ್ಲಾ ಅಧ್ಯಕ್ಷರು, ನಮ್ಮ ದಮನಿತ ಸಂಘರ್ಷ ಸಮಿತಿಯ ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ನವೀನ್ ಕುಮಾರ್ ಅವರು, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾರಾಯಣ ಸ್ವಾಮಿ, ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು ನಮ್ಮ ಶಂಕರ್ ನಾಗ್ ಇವರ ಮುಖೇನ ನಾವು ಹೋರಾಟ ಮಾಡಿ ಸಿದ್ಧ ಈ ಮೂಲಕ ನಾವು ನಿಮಗೆ ಒಂದು ಮನವಿ ಮೂಲಕ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ.
ಸರಿ, ಇಲ್ಲ, ಈಗ ಅರ್ಥ ಆಯ್ತು ನೀವು ಹೇಳಿದ್ದು.
ಹೌದು ಸರ್,
ಈಗ ಇದನ್ನು CEO ಅವ್ರ ಗಮನಕ್ಕೆ ತರ್ತೀನಿ.
ಹ್ಞೂ ಸರ್.
ಅವರು ಗಮನಕ್ಕೆ ತಂದು ಅವರು ಡೈರೆಕ್ಷನ್ಸ್ ತಗೊಳ್ಳೋಣ. ಹಾಂ, ಹ್ಞೂ ಇಲ್ಲ, ಅದು ತನಿಖೆ ಮಾಡ್ಸೋಣ, ತನಿಖೆ ಮಾಡ್ಸೋಣ.
680 ಖಾತೆ ಮಾಡಿದ್ದಾರೆ ಸರ್. ಯಾರು ತಾತನ ಮನೆ ಸುತ್ತ ಅಂತ ಬಿಟ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಕ್ಕಂಥ ಏನು ಸಂಬಳ ಕೊಡಲ್ಲ, ಪುಕ್ಸಟ್ಟಿಯಾಗಿ ಅಂದ್ರೆ ದುಡಿತಾ ಇದ್ದಾನ ಆ ಮಂಜುನಾಥ್.
ಹ್ಞೂ ಹ್ಞೂ
ತಾನು ಪೊಲೀಸ್ ಆಗಿದ್ದಾನೆ, ಪೊಲೀಸ್ ನೀನು ದರ್ಪ ತೋರಿಸ್ಬೇಡ ಅಂತ ಹೇಳಿದ್ವಿ ಸರ್. ನೀನು ಪೊಲೀಸ್ ಅಂತ ಹೇಳ್ಬಿಟ್ಟಿದ್ರೆ ಅದು ಪೊಲೀಸ್ ರಕ್ಷಣಾ ಇಲಾಖೆ, ಇದು ಸಾರ್ವಜನಿಕರಿಗೆ ಅಂದರೆ ಸಾಮಾಜಿಕವಾಗಿ ಜನಸಾಮಾನ್ಯರ ಅಭಿವೃದ್ಧಿಗಾಗಿ ನೀನು ಬಂದಿರತಕ್ಕಂಥ ಇಲಾಖೆ, ಅಭಿವೃದ್ಧಿ ಇಲಾಖೆ ಇದು.
ಹ್ಞೂ ಹ್ಞೂ
ನೀನು ಅಲ್ಲಿಟ್ಕೋ ಲಾಠಿ ಹಿಡ್ಕೊಂಡು ದರ್ಪ ತೋರಿಸಿರ್ತಕ್ಕಂಥ ಇಲಾಖೆ ಅಲ್ಲ ಇದು.
ಹ್ಞೂ
ಇದು ಸಾರ್ವಜನಿಕರ ಹಿತದೃಷ್ಟಿಯನ್ನು ಕಾಪಾಡುವಂಥ ಒಂದು ಇಲಾಖೆ. ದಯವಿಟ್ಟು ಇದನ್ನು ನೀನು ಮನದಟ್ಟು ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕೂಡ ಒಂದು ಎಚ್ಚರಿಕೆ ಕೊಟ್ಟಿದ್ವಿ. ದಯವಿಟ್ಟು ಆ ಮಂಜುನಾಥ್ರವರ ವಿರುದ್ಧ ಅತಿ ಶೀಘ್ರವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ಹೇಳ್ಬಿಟ್ಟು ನಾನು ಸದ್ಯ ನಾನು ಈ ಒಂದು ಸಂದರ್ಭದಲ್ಲಿ ನಿಮಗೆ ಮನವಿ ಮಾಡ್ತೀನಿ ಸರ್.
ಇದು ಜೆರಾಕ್ಸ್ ಇದೆಯಾ?
ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ಇದೆ ಇದೆ ಸರ್, ಕೊಡಪ್ಪ.
ಹಾಂ.
ನಾವು ಪಾರನಹಳ್ಳಿ ಗ್ರಾಮ ಕೋಲಾರ ಜಿಲ್ಲೆ KGF ತಾಲೂಕಿನ ಪಾರನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಒಳಪಟ್ಟಂಥ ಅನಾಥರೈಸ್ಡ್ ಅಂತ ಹೇಳಿದ್ರೆ ವಿತೌಟ್ ಕನ್ವರ್ಷನ್, ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಆಗದೇ ಇರತಕ್ಕಂಥ ಕೃಷಿಗೆ ಸಂಬಂಧಪಟ್ಟಂಥ ಭೂಮಿಯಲ್ಲಿ ಅನಧಿಕೃತವಾಗಿ ಬಡಾವಣೆ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪಾರನಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಮಂಜುನಾಥ್. ಆ ಮಂಜುನಾಥ್ರವರು ಈಗಾಗಲೇ ಸುಮಾರು ಅವರು ಇಲ್ಲಿ ಸೇವೆಯನ್ನು ವಹಿಸಿಕೊಂಡು, ಅವರ ಸೇವೆಯನ್ನು ವಹಿಸಿಕೊಂಡು ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆಯನ್ನು ವಹಿಸಿಕೊಂಡಾಗಿನಿಂದಲೂ ಈ ತಹಲ್ವರೆಗೂ 680 ಈ ಖಾತೆ 11B ಖಾತೆಗಳನ್ನು ಮಾಡಿ, ಫಾರ್ಮ್ 9 ಅನ್ನೋ ಒಂದು ಖಾತೆಗಳನ್ನು ಮಾಡಿ, ಅವರು ಈಗಾಗಲೇ 1 ಕೋಟಿ 84 ಲಕ್ಷ ತಲಾ ಒಂದು ಖಾತೆ ಮೇಲೆ 30,000, 40,000 ಅಂತ ನಿಗದಿಪಡಿಸಿ ಪಡೆದಿರ್ತಕ್ಕಂಥ ಹಣ. ಸೊ ಒಟ್ಟಾರೆ ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆಗೆ ನಷ್ಟವನ್ನು ಭರಿಸಿದ್ದಲ್ಲದೆ ಮತ್ತೆ ಜನಸಾಮಾನ್ಯರಿಗೆ ವಂಚಿಸಿ ಅದು ಯಥೇಚ್ಛವಾಗಿ ಒಂದು ಖಾಲಿ ನಿವೇಶನ 60 ಲಕ್ಷ, 30 ಲಕ್ಷ, 20 ಲಕ್ಷ ರೂಪಾಯಿ ಅನ್ನುವಂಥದ್ದು ಮಾರಾಟ ಮಾಡ್ತಾ ಇದ್ದಾರೆ ಖಾತೆಗಳನ್ನು ಮಾಡಿ. ಅಂಥ ಒಂದು ಇದಕ್ಕೆ ಪ್ರಚೋದಕರಾಗಿರ್ತಕ್ಕಂಥ ಅಧಿಕಾರಿಗಳು ಯಾರೇ ಇರಲಿ, ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ಹೇಳ್ಬಿಟ್ಟು ಕೂಡ ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಕೆಜಿಎಫ್ ತಾಲೂಕಿನ ಆಯುಕ್ತರಾದಂಥ ನಮ್ಮ ಧರ್ಮೇಂದ್ರ ಸರ್ ಅವರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಮಂಜುನಾಥ್ರವರು, ಏ ಮಂಜುನಾಥ್, ನಾನು ನಿನ್ನ ವಿರುದ್ಧವಾಗಿ ಇಷ್ಟಕ್ಕೆ ನಿಲ್ಲಲ್ಲ, ಇಷ್ಟಕ್ಕೆ ನಿಲ್ಲುತ್ತ ತಿಳ್ಕೊಂಡಿದ್ದೀನಿ. ನಾನು ಲೋಕಾಯುಕ್ತ ತನಿಖೆ ಮಾಡ್ತೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ, ಪಂಚಾಯತ್ ರಾಜ್ ಇಲಾಖೆ ಸಚಿವರುಗಳು ಕೊಡ್ತಾ ಇದ್ದೀನಿ. ಇಷ್ಟಕ್ಕೆ ನಿಲ್ಲುತ್ತ ತಿಳ್ಕೊಳಕ್ ಹೋಗ್ಬೇಡ. ನಿನ್ನ ದರ್ಪ ಯಾವ ರೀತಿ ಇದೆ? ನನ್ನ ಸಂವಿಧಾನ ಗೊತ್ತಾ ನಿನಗೆ? ನಿನಗೆ ಗೊತ್ತಾ? I am one of the qualified person. ನಾನು ನಿನ್ನ ಥರ ಬಂದಿಲ್ಲ. ಲಾಠಿ ಹಿಡ್ದಿರ್ತಕ್ಕಂಥ ಕೈ ಅಂತ ಹೇಳ್ಬಿಟ್ಟು ದರ್ಪ ತೋರಿಸ್ದೆ. ನಿನ್ನ ಅಭಿವೃದ್ಧಿ ಅಧಿಕಾರಿ ಅನ್ನೋದು ಮರೆತು ನೀನು ರಕ್ಷಣಾ ಇಲಾಖೆಯಲ್ಲಿ ನಡೆದ ರೀತಿಯಲ್ಲಿ ದರ್ಪ ತೋರಿಸದ್ಯಾ? ರಕ್ಷಣಾ ಇಲಾಖೆ ಅಲ್ಲ ಇದು, ಸಾರ್ವಜನಿಕರ ಹಿತದೃಷ್ಟಿಯನ್ನು ಕಾಪಾಡುವಂಥದ್ದು, ಸಾರ್ವಜನಿಕರ ಒಂದು ಶ್ರೇಯೋಭಿವೃದ್ಧಿಗೆ ಬಂದಿರತಕ್ಕಂಥ ಇಲಾಖೆ, ಅಭಿವೃದ್ಧಿ ಇಲಾಖೆ. ನೀನು ಅಭಿವೃದ್ಧಿ ಅಧಿಕಾರಿ. ಅದನ್ನು ಮನಸ್ಸಲ್ಲಿ ಮನದಟ್ಟು ಮಾಡ್ಕೊ. Mind it, Mister Manjunath. ನಿನಗೆ ಈ ಇಷ್ಟು ಮಾತ್ರ ಸಾಲದು. ಧರ್ಮೇಂದ್ರ ಸರ್ ಅವರು ಪಾಪ ಎಷ್ಟು ನೋಟಿಸ್ಗಳು ಜಾರಿ ಮಾಡಿದ್ರು ಕೂಡ ನೀವು ಲೆಕ್ಕಿಸದೆ ಈ ಖಾತೆಗಳನ್ನು ಮಾಡ್ತಾ ಇದ್ದಾರೆ, 11B ಖಾತೆಗಳು ಮಾಡ್ತಾ ಇದ್ದಾರೆ. ಇನ್ನೂ ಮನಸ್ಸಿಗೆ ಬಂದಂತ 15 ಹಣಕಾಸು ಯೋಜನೆ ಲೂಟಿ ಮಾಡ್ತಾರೆ. 15 ಹಣಕಾಸು ಲೂಟಿ ಮಾಡ್ಕೊಂಡು ನಾನು ಬೇಡ ಅಂತಿಲ್ಲ. ಆದರೆ ಸಂಬಂಧಪಟ್ಟ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದಿರತಕ್ಕಂಥ ಇಲಾಖೆಗೆ ನೀವು ವಂಚನೆ ಮಾಡಿರ್ತಕ್ಕಂಥ ವಿರುದ್ಧವಾಗಿ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ, ಒಂದು 2-3 ದಿನಗಳಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಮುಗಿದ ನಂತರ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ನಮ್ಮ ಗೌರವಾನ್ವಿತ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದಂಥ ನಮ್ಮ ಧರ್ಮೇಂದ್ರ ಸರ್ಗೆ ಮನವಿ ಕೊಡ್ತಾ ಇದ್ದೇವೆ. ನಿಮ್ಮ ವಿರುದ್ಧವಾಗಿ ನಾನು ಮುಂದಿನ ದಿನ ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ PVC ಮಣಿಯಣ್ಣನವರು ಮತ್ತು ದಮನಿತರ ಸಂಘರ್ಷ ಸಮಿತಿಯ ನಮ್ಮ ನವೀನ್ ಕುಮಾರ್ ಸರ್ ಅವರು, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಾವು ಜಿಗಣಿ ಶಂಕರ್ ಶಿಷ್ಯರು. ನಾ ಇದನ್ನು ಓವರ್ ಆಲ್ ಇಂಡಿಯಾ ನಮ್ದು ಅಸೋಸಿಯೇಷನ್, ಇದಕ್ಕೆ ಮಾತ್ರ ಸೀಮಿತ ಅಂತ ತಿಳ್ಕೊಳಕ್ ಹೋಗ್ಬೇಡ. You mind it, you mind it, Mister Manjunath. ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇಲ್ಲ, ನೀನು ನಿಜವಾಗಿ ನಿನಗೆ ಆರ್ಡರ್ ಮಾಡ್ತಾ ಇದ್ವಿ. ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.